ಎಷ್ಟೋ ಜನ ಹೆಣ್ಣು ಮಕ್ಕಳ ಕಣ್ಣೀರ ಶಾಪ, ಕುಟುಂಬಗಳ ನೋವುಗಳಿಗೆ ಸಿಕ್ಕಿರುವ ಈ ನ್ಯಾಯಾಲಯದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ತೀರ್ಪು ಆಗಿದ್ದು, ಸತ್ಯಕ್ಕೆ ಸಂದ ಜಯವಾಗಿದೆ ಎಂದು ಹಿರಿಯ ಸಾಹಿತಿ ರೂಪಾ ಹಾಸನ್ ಹೇಳಿಕೆ ನೀಡಿದ್ದಾರೆ. ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಹೋರಾಟ ನಡೆಸಿದ್ದ ಸಾಹಿತಿ, ಸಂತ್ರಸ್ತೆಯರ ಪರವಾಗಿ ಹೋರಾಟ ನಡೆಸಿದ್ದ ಹಾಸನದ ಸಾಹಿತಿ ಪ್ರಜ್ವಲ್ ದೋಷಿ ಎಂದು ತೀರ್ಪು ನೀಡಿದ ಬೆನ್ನಲ್ಲೇ ಹೇಳಿಕೆ ನೀಡಿ, ಈ ತೀರ್ಪಿನಿಂದ ಒಂದು ಸಣ್ಣ ಸಮಾಧಾನ ಸಿಕ್ಕಿದೆ. ಇಂದಿನ ತೀರ್ಪಿಗೆ ನೊಂದವರ ಪರವಾಗಿ ನ್ಯಾಯಾಲಯಕ್ಕೆ ವಂದನೆ ಹೇಳುತ್ತೇನೆ. ನ್ಯಾಯಾಲಯಗಳು ಕೂಡ ವ್ಯತಿರಿಕ್ತ ತೀರ್ಪು ನೀಡುತ್ತಿರುವ ಸಂದರ್ಭದಲ್ಲಿ ಈ ತೀರ್ಪು ಸತ್ಯಕ್ಕೆ ಸಂದ ಜಯವಾಗಿದ್ದು, ಈ ಪ್ರಕರಣದಲ್ಲಿ ಕೇವಲ ಆರು ತಿಂಗಳಲ್ಲಿ ತೀರ್ಪು ಬಂದಿರುವುದು ಸಮಾಧಾನ ತಂದಿದೆ. ಎಷ್ಟೋ ಜನ ಹೆಣ್ಣು ಮಕ್ಕಳು ಇದರಿಂದ ಕಣ್ಣೀರಿಟ್ಟಿದ್ದರು, ಅಸಹಾಯಕತೆಯಿಂದ ಶಾಪ ಹಾಕಿದ್ದಾರೆ. ಆ ಕುಟುಂಬಗಳ ನೋವು ಸಂಕಟಕ್ಕೆ ಈ ತೀರ್ಪು ಉತ್ತರ ಎಂದರು. ಎಷ್ಟೇ ಪ್ರಭಾವಿ ಆಗಿದ್ದರೂ ನ್ಯಾಯ ಎಲ್ಲರಿಗೂ ಒಂದೇ ಎಂದು ನ್ಯಾಯಾಲಯ ಎತ್ತಿ ಹಿಡಿದಿದೆ. ಹಾಗಾಗಿ ನ್ಯಾಯಾಲಯಕ್ಕೆ ದೊಡ್ಡ ವಂದನೆ ಹೇಳುತ್ತೇನೆ. ಸತ್ಯಕ್ಕೆ ಯಾವತ್ತೂ ಜಯ ಸಿಕ್ಕೇ ಸಿಗುತ್ತೆ ಎಂದು ಯಾವತ್ತೂ ಹೇಳಬಹುದು ಎಂದರು.
ಸಂತ್ರಸ್ತೆಯರು ಮತ್ತು ಅವ್ರ ಕುಟುಂಬದವರ ಕಣ್ಣೀರಿಗೆ ಇವತ್ತು ಬೆಲೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ.
ಈ ಪ್ರಕರಣದಲ್ಲಿ ಇದೆ.
ಅಲ್ಲ, ಖಂಡಿತವಾಗಿ ಎಷ್ಟೇ ಪ್ರಭಾವಿಗಳಾಗಿರುವಂತಹ ಕುಟುಂಬದವರಾಗಿದ್ರೂ ಕೂಡ ಈ ರೀತಿಯಾದಂತಹ ಅತ್ಯಾಚಾರ ಇರಬಹುದು, ಈ ತರದ ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಸಿಲುಕೊಂಡಂತಹ ಪ್ರಭಾವಿ ಕುಟುಂಬದವರು ಕೂಡ ನ್ಯಾಯ ಎಲ್ಲರಿಗೂ ಒಂದೇ ಅನ್ನುವಂಥದ್ದನ್ನ ಎತ್ತಿ ಹಿಡಿದಿರುವಂತಹ ನ್ಯಾಯಾಲಯಕ್ಕೆ ನಾನು ನಿಜವಾಗೂ ತುಂಬಾ ದೊಡ್ಡ ವಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಗೆ ನಂಬಿಕೆ ಇನ್ನಷ್ಟು ಹೆಚ್ಚಾಯ್ತು. ಆ ಪ್ರಭಾವಿಗಳು ತಪ್ಪಿಸ್ಕೊಂಡು ಹೋಗ್ತಾರೆ ಕಾನೂನಿನ ಕೈನಲ್ಲಿ, ಆ ಹಣದ ಮೂಲಕನೋ ಪ್ರಭಾವದ ಮೂಲಕನೋ ಇನ್ನೂ ಅಧಿಕಾರದ ಮೂಲಕನೋ ಏನೋ ಅನ್ನುವಂಥದ್ದು ಇತ್ತಲ್ಲ, ಆ, ಆ ತರದ್ ಸಾಧ್ಯನೇ ಇಲ್ಲ. ನ್ಯಾಯ ಎಲ್ಲರಿಗೂ ಒಂದೇ ಅಂತ ಹೇಳಿ ಮಾಡಿರೋದ್ರಿಂದ ಇವತ್ತು ನಾವು ತಲೆ ಎತ್ತಿ ಹೇಳ್ಬೋದು, ಆ ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗುತ್ತೆ ಅಂತ. ಮತ್ತು ಅದರಲ್ಲೂ ನಾನು ಆ ಎಲ್ಲ ಅತ್ಯಾಚಾರದ ಒಳಗಾಗಿರುವಂತಹ ಹೆಣ್ಮಕ್ಳಿರ್ಬೋದು, ದುರ್ಬಳಕೆಗೆ ಒಳಗಾದಂತಹ ಹೆಣ್ಮಕ್ಳಿರ್ಬೋದು, ಇದೊಂದೇ ಪ್ರಕರಣ ಅಂತಲ್ಲ, ಎಲ್ಲ ಪ್ರಕರಣಗಳಲ್ಲೂ ಕೂಡ ಇದರಲ್ಲಿ ನಿಜ ಅಂಶ ಇದ್ರೆ ಖಂಡಿತವಾಗಿ ಆ ಅವ್ರ ಪರವಾಗಿ ಆ ಬಂದೇ ಬರುತ್ತೆ ನ್ಯಾಯ ಮತ್ತು ಸತ್ಯಕ್ಕೆ ಜಯ ಇದ್ದೇ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Srinivas, TV forty six news Kannada, Hassan.
You are watching T V forty-six News Kannada.